ಇವತ್ತು ಮೈತ್ರಿ ಪಾಲನೆ ನಾವು ಮಾಡಲೇಬೇಕಾಗಿದೆ. ನಾಯಕರು ಏನಪ್ಪಾ ಆದೇಶ ಬಂದಿದೆ. ಗುರುಮಿಟ್ಕಲ್ ಮತಕ್ಷೇತ್ರದಾಗ 2023ರಲ್ಲಿ ನಿಮ್ಮ ಮನೆ ಒಂದು ಅಣ್ಣನ ತಮ್ಮನ ಮಗನಾಗಿ ನನಗೋಸ್ಕರ ಏನಪ್ಪಾ ಅಂದ್ರೆ ನೀವೆಲ್ಲ ಇದೇ ಉರಿ ಬಿಸಿಲಿನಾಗ ಯಾವ ರೀತಿ ಏನಪ್ಪಾ ಅಂದ್ರೆ ಶರಣಗೌಡನ ವಿಧಾನಸಭೆಗೆ ಕಳಿಸ್ಬೇಕಂತ ನೀವೆಲ್ಲ ಏನ್ ಸಂಕಲ್ಪ ಮಾಡಿದ್ರಿ, ಆ ಸಂಕಲ್ಪ ಇವತ್ತು ಉಮೇಶ್ ಜಾದವ್ ಅವ್ರಿಗೋಸ್ಕರ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕೈ ಮುಗಿದು ಮನವಿ ಮಾಡ್ತೀನಿ. ಯಾಕಂತಂದ್ರೆ ಪಕ್ಷ ಏನ್ ಹೇಳ್ತದ ಅದನ್ನ ನಾನು ಮಾಡ್ಲೇಬೇಕು.
ಮುಂದೆ ಪೆಟ್ರೋಲ್ ಪಂಪ್
ಯಾಕಂದ್ರೆ ನಾನು ಇದೇ ಅಲ್ಲೆಗ ಸುಮಾರು ಒಂದು 15-20 ದಿಂದ ನಿಮ್ಮೆಲ್ಲ ಗ್ರಾಮಗಳಿಂದ, ತಾಂಡಗಳಿಂದ, ಪಟ್ಟಣಗಳಿಂದ ಬಂದು ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ ಕೊಟ್ಟು ಇವತ್ತು ನಿಮ್ ತಂದೆ ನಾಗನಗೌಡ್ರಿಲ್ಲ, ಆ ನಾಗನಗೌಡ್ರ ಸ್ಥಾನದಾಗ ನೀವ್ ಇದ್ದೀರಿ, ನೀವೇನ್ ನಿರ್ಧಾರ ತಗಂತೀರಿ ಆ ನಿರ್ಧಾರಕ್ಕ ನಾವೆಲ್ಲ ಬೆಂಬಲ ಕೊಡ್ತೀವಿ ಅಂತ ಅವತ್ತು ನೀವೆಲ್ಲರೂ ಹೇಳಿರ್ತಕ್ಕಂಥದ್ದಿದೆ.
ರೋಡಿಗೆ ಪೆಟ್ರೋಲ್ ಪಂಪ್ ಮೇನ್ ರೋಡಿಗೆ ಬಾ, ಸುಮ್ಮನೆ ಸೀದಾ ಒಂದು ರೋಡ್ ಸಿಗ್ತದ. ಸೀದಾ ಮೇನ್ ರೋಡಿಗೆ ಬಾ,
ಆ ಒಂದು ಕಾರಣಕ್ಕ
ರೈಟಿಗೆ ನೋಡು.
ಇವತ್ತು NDA ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾದವ್ ಅವರಿಗೆ ನಾವು ಬಹಳ ದೊಡ್ಡ ಮಟ್ಟದಾಗ ಬೆಂಬಲ ಕೊಡ್ತಕ್ಕಂಥದ್ದಿದೆ. ಯಾಕಂತಂದ್ರೆ ಒಂದು ಬಲಿಷ್ಠ ರಾಷ್ಟ್ರಕ್ಕಾಗಿ, ಒಂದು ಬಲಿಷ್ಠ ನಾಯಕತ್ವ ನರೇಂದ್ರ ಮೋದಿಗಾಗಿ ದೇವೇಗೌಡರು ಏನಪ್ಪಂತಂದ್ರೆ ತಮ್ಮ ಸುದೀರ್ಘ ರಾಜಕೀಯ ಜೀವನದ ಎಲ್ಲ ತ್ಯಾಗಗಳನ್ನ ಮಾಡಿ ಮೂರನೇ ಸಲ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ತಿಳ್ಕೊಂಡು ಅಂತ ಹಿರಿ ಜೀವಿ 95 ವಯಸ್ಸಿನಾಗ ತ್ಯಾಗ ಮಾಡಿದ್ಮೇಲೆ ಈ ಶಾಣಗೌಡ ನಾವು ಗುರುಮಿಟ್ಕಲ್ದವರೆಲ್ಲ ಏನ್ ಲೆಕ್ಕ ನಾವು. ಹಾಗಾಗಿ ಇವತ್ತು ನಮ್ಮ ಪಕ್ಷ ಕಷ್ಟದ ಪರಿಸ್ಥಿತಿಯಲ್ಲಿ ಇದೆ. ನಮ್ಮ ಪಕ್ಷಕ್ಕೆ ಏನಪ್ಪಂತಂದ್ರೆ ಕಳೆದ ವಿಧಾನಸಭೆಯಲ್ಲಿ ಏನಪ್ಪಂದ್ರೆ ನಮ್ಗೆ ಹಿನ್ನಡೆ ಆಗಿರ್ತಕ್ಕಂಥ ಸತ್ಯ ಇದೆ. ಆದ್ರೆ ಆ ಹಿನ್ನಡೆಗೆ ಏನಪ್ಪಂತಂದ್ರೆ ಮತ್ತೆ ನಾವು ಪಕ್ಷ ಪುಟಿದೇಳ್ಬೇಕಾಗಿತ್ತು ಅಂತಂದ್ರೆ ಇವತ್ತೆಲ್ಲ NDA ಅಭ್ಯರ್ಥಿಗಳು ಗೆದ್ದಬೇಕಾಗುತ್ತೆ. ಕುಮಾರಸ್ವಾಮಿ ಅವರು ಏನಪ್ಪಂತಂದ್ರೆ ಈ ಕೇಂದ್ರದಾಗ ಏನಪ್ಪಂದ್ರೆ ಮಂತ್ರಿ ಆಗ್ತಕ್ಕಂಥ ಅವಕಾಶ ಇದೆ. ಇವತ್ತೇನಾದ್ರೂ ಕುಮಾರಸ್ವಾಮಿ ಅವರು ಮತ್ತೆ ಮುಖ್ಯ ಮಂತ್ರಿಗಳಾದ್ರೆ ಕೇಂದ್ರದಲ್ಲಿ ನನ್ನ ಭಾಗಕ್ಕ, ನಮ್ ಜಿಲ್ಲೆಗ, ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಏನಪ್ಪಂತಾರೆ ಏನೇನು ಬೇಕು ಕೇಂದ್ರದಿಂದ ಅದನ್ನೆಲ್ಲರನ್ನ ಕುಮಾರಸ್ವಾಮಿ ಅವ್ರನ್ನ, ಉಮೇಶ್ ಜಾದವ್ ಅವ್ರನ್ನ ಏನಪ್ಪಂತಂದ್ರೆ ಕೈ ಹಿಡಿದು ಕೇಳಷ್ಟು ಸತಿ ಇವತ್ತು ಶರಣಗೌಡಗೆ ಆದಂತ ತಿಳ್ಕೊಂಡು ಹೇಳ್ಬೇಕಾಗ್ತದೆ. ಇವತ್ತು ದೇವೇಗೌಡರು, ಕುಮಾರಸ್ವಾಮಿ ಅವರು ಬಹಳ ಮನವಿ ಮಾಡಿದ್ದಾರೆ ನಮಗೆಲ್ಲ, ನಮ್ಮ ಅಭ್ಯರ್ಥಿಗಳಿಗೆ ಏನಪ್ಪಂದ್ರೆ ಅವರೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಆ ಭಾಗದಾಗೆಲ್ಲ ಬಿಜೆಪಿದವರು. ಇವತ್ತು.